ಶ್ರೀ ಮಾರುತೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಅದ್ದೂರಿಯಾದಂತಹ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮವನ್ನ ಇಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ತೆಲಗಿ ಮೆಲೋಡಿಸ್ ತಂಡ ಜೊತೆಗೆ ನಮ್ಮ ಮಂಜು ಅಣ್ಣ ಜೊತೆಗೆ ಎಲ್ಲ ಕಮಿಟಿಯವರು ಜೊತೆಗೆ ನಮ್ಮನೆಯಲ್ಲಿ ಬರಮಾಡಿಕೊಂಡಿರ್ತಕ್ಕಂಥ ನಮ್ಮ ಮೈಲಾರಿ ಅಣ್ಣ ಅವರು ಕೂಡ ತುಂಬ ಹೃದಯದ ಆತ್ಮೀಯವಾದ ಧನ್ಯವಾದಗಳು. ನಮ್ಮ ಗೋಪಾಲ್ ಇಂಚಗೇರಿ ಅಣ್ಣವರು ಕೂಡ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸುತ್ತಾ, ಬೋಲೋ ಭಾರತ್ ಮಾತಾ ಕಿ. ಹೆಂಗಿರ್ಬೇಕು ನಮ್ಮ ತೆಲುಗು ಹುಡುಗರು ಎನರ್ಜಿ ಬೇಕಾಗಿರೋ. ಜೋರ ಬೋಲೋ ಭಾರತ್ ಮಾತಾ ಕಿ, ಶ್ರೀ ಮಾರುತೇಶ್ವರ ಮಹಾರಾಜ್ ಕಿ, ವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕಿತ್ತೂರು ಚೆನ್ನಮ್ಮ ಅವ್ರಿಗೆ, ಕಾಡಗಳ ವೀರಪ್ಪನಿಗೆ. ಬಿಟ್ರೆ ಐಶ್ವರ್ಯ ಗೋಜಣ್ಣ. ಅಣ್ಣ, ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡಾಕ ಕುಂತಿರ್ಬೋದು. ಸಣ್ಣವರಿದ್ದಾಗ ಹಣ್ಣು ಕೊಡ್ತಾರ, ವಯಸ್ಸಿಗೆ ಬಂದ್ಮೇಲೆ ಹೆಣ್ಣು ಕೊಡ್ತಾರ, ಸತ್ತ ಮೇಲೆ ಮಣ್ಣು ಕೊಡ್ತಾರ. ಕಲಾವಿದರ ದಿನನಿತ್ಯದ ಬದುಕಿಗೆ ಬಣ್ಣ ಕೊಡೋರು ಯಾರಾದ್ರೂ ಇದ್ರೆ ನಿಮ್ಮಂತ ಪ್ರೋತ್ಸಾಹಕರು ಅಂತಕ್ಕಂಥ ಮಾತಾಡಕ್ಕೆ ಇಷ್ಟಪಡ್ತಾ ಇದ್ದೀನಿ ಬಂಧುಗಳೇ. ಅದ್ಭುತವಾದಂತಹ ಪ್ರತಿಭೆ ನಮ್ಮ ಜೀ ಕನ್ನಡ ವಾಹಿನಿಯ ತಾವೆಲ್ಲರೂ ನೋಡಿದ್ರಿ, ಹಾಲಲ್ಲಿ ಏಲಕ್ಕಿ ವಾಣಿ ಅವರು.
ಮಾತಾಡ್ಲಣ್ಣ?
ಮಾತಾಡಿ ಮಾತಾಡಿ, ದಯವಿಟ್ಟು ಮಾತಾಡಿ. ಅವರಾಗ ಮಾತಾಡ್ಬೇಡ್ರಿ ಆಮೇಲೆ. ಯಾರ್ಯಾರ ಬರ್ತೀರ?
ನಮಸ್ತೆ ತೆಲಗಿ, ಎಲ್ರು ಹೇಗಿದ್ದೀರಾ? ಚಲೋ ಅದಿರಿ? ಠೀಕ್ ಅದಿರಿ? ಭೇಷ್ ಅದಿರಿ? ಘಾವ್ ಅದಿರಿ? ರೊಟ್ಟಿ ತಿಂದಿರಿ? ನೀವ ಬಿಡ್ರಿಪ್ಪ, ಮಸ್ತ್ ರೊಟ್ಟಿ ತಿಂದು ಫುಲ್ ಗಟ್ಟಿ ಅದಿರಿ. ನಾವೇ ಫುಲ್ ಟಸ್ ಪುಸ್ ಆಗಿ ಹೊಂಟಿದೀವಿ, ಹೌದಲ್ವಾ? ಏನೋ ಹೇಳ್ತಾ ಇದಾರ.
ಆಗಲೇ ಹಾಡು ಹಾಡಿದ ಕಣ್ಣಪ್ಪಿ ಇದು ಮಲ್ಸಪ್ಪಿದ ಹೇಳಲಿ. ಲವ್ ಆತು,
ಲಪ್ಪಡಾತ.
ಲವ್ ಆತು ಮನ್ನಿ ಇಕ್ಕಿದ.
ಅಜ ಆಗಿಲ್ಲ ನಂದು, ನನ್ನ ಮದ್ವೆ ಇನ್ನೂ ಆಗಿಲ್ಲ.
ಯಾಕೆ ನೀನಾಗವದೇನು? ಓ ಇಲ್ಲ ಇಲ್ರಿ.
ಮತ್ತೆ ಜಾತ್ರೆ ಜೋರಾಗಿ ನಡ್ದತ್ರಿ? ಜಾತ್ರೆ ಊಟ ಜೋರ ಐತ್ರಿ? ಮತ್ತೆ ಸೌಂಡ್ ಹೆಂಗಿರ್ಬೇಕು ನಮ್ಮ ಮಂದಿದು? ಜಾತ್ರೆ ಊಟ ತಿಂದು ಫುಲ್ ಜೋರ್ ಇರ್ಬೇಕು. ಎಲ್ಲಿ ತೆಲಗಿ ಅವ್ರು ಒಂದ್ಸರಿ ಜೋರಾಗಿ ಸೌಂಡ್. ಇಷ್ಟೇನಾ ಅಣ್ಣ ಮಂಜಣ್ಣ? ಈ ಸೌಂಡ್ ನೀನು ಹೇಳಿದ್ದು ನಮ್ಮ ಊರಿಗೆ ಬರ್ರಿ ಹೆಂಗೈತ್ ಸೌಂಡ್ ಅಂತ ಅನ್ಬಿಟ್ಟು. ಇನ್ನೊಂದ್ ಜೋರಾಗಿ ಸೌಂಡ್ ಬರ್ಬೇಕಪ್ಪ.
ಅಪ್ಪಿ ಇಲ್ಲ, ಆಗ್ಲೇ ಕೇಳಿದ್ರಲ್ಲ, ಹುಡುಗಿರ ಅಂತ ಕೇಳಿದ್ರೆ ಸೌಂಡ್ ಬರಲ್ಲ, ಹುಡುಗರು ಹೇಳಿದ್ರೆ ಸೌಂಡ್ ಬರಲ್ಲ. ಅಣ್ಣ
ಅಕ್ಕ.
ಅಕ್ಕ ಅಂದ ತಕ್ಷಣ ಆ?
ಅಲ್ಲೋ, ನಮ್ಮ ಅಕ್ಕಗಳು ಇವತ್ತು ಸೈಲೆಂಟ್ ಆಗಿ ಕೂತಿದ್ದಾರೆ ಅಂತ ಅಂದ್ರೆ ಜಸ್ಟ್ because ನೀವೆಲ್ಲ ಇವತ್ತು ಒಂದಿನ ಮೆರಿತೀರಾ, ಮೆರೀರಿ ನನ್ ಮಕ್ಳ ಅಂತ ಹೇಳ್ಬಿಟ್ಟು.
ಏ ಅಭಿ.
ಅಬ್ಬೆ.
ಹುಲಿ ಯಾವತ್ತಿದ್ದು ಹುಲಿಗಳನ.
ಅರೇ ಬೇ.
ಒಂದು ದಿನ ಮೆರಕ್ ಬಂದಿಲ್ಲ, ಇರುವಷ್ಟು ದಿನ ಮೆರೆದು ಹೋಗ್ತೀವಿ.
ಅಬೇ ಬೇ, ಸುನೋ ಬೇಟಾ, ಹುಲಿ ಮೇಲೆ ಕುಂತಿರೋದು ಹೆಣ್ಣೆ ಚಾಮುಂಡೇಶ್ವರಿ ತಾನೆ. ಸೊ ನಾವು ಮೆರಿಯಕ್ ಬಿಟ್ಟಿರೋದಕ್ಕೆ ಮೆರಿತಾ ಇದೀರಾ, ಇಲ್ಲ ಅಂದ್ರೆ ಹುಲ್ ತಿನ್ಕೊಂಡು ಹೋಗ್ಬೇಕು ನೀವು.
ಅದನ್ನ ಮದುವೆ ಆಗಿದ್ದು ಒಬ್ಬ ಗಂಡೆ.
ಬೇಡ, ನಾನು ಸ್ಕಿಟ್ ಮಾಡ್ತೀನಿ.
ಈಗ ತಮಗೋಸ್ಕರ ಒಂದು ಸ್ಕಿಟ್ ಅನ್ನು ತಮ್ಮ ಮುಂದೆ ಪ್ರಸ್ತುತಪಡಿಸಿ. ದಯವಿಟ್ಟು ಜೋರಾದ ಚಪ್ಪಾಳೆಗಳ ಮುಖಾಂತರ ಎಲ್ಲಾ ಕಲಾವಿದರ ಪ್ರೋತ್ಸಾಹಿಸಿ. ಅದ್ಭುತವಾದಂತಹ ಜಾನಪದ ಕಲಾವಿದರು ಇವತ್ತಿನ ದಿನ ನಮ್ಮ ಉತ್ತರ ಕರ್ನಾಟಕದ ಕಲಾವಿದರುಗಳು ಇವತ್ತು ಬೆಂಗಳೂರಿನಲ್ಲಿ ಕೂಡ ಸೌಂಡ್ ಮಾಡ್ತಾ ಇದ್ದಾರೆ. ಜೊತೆಗೆ ನಮ್ಮ ಬಾಳು ಬೆಳಗೋದಿ ಅಣ್ಣವರು ಕೂಡ ಇವತ್ತು ಜೀ ಕನ್ನಡ ಸರಿಗಮಪದಲ್ಲಿ ಕೂಡ ಹಾಡ್ತಾ ಇದ್ದಾರೆ ತಮ್ಮೆಲ್ಲರ ಆಶೀರ್ವಾದದಿಂದ. ಸೊ ಅವರು ಕೂಡ ಬರ್ರಿ ಜೋರಾದ ಚಪ್ಪಾಳೆ ಅಂತ ಹೇಳ್ತಾ.
ಈಗ ಒಂದ್ ಸ್ಕಿಟ್ ಶುರು ಮಾಡೋಣ. ಎಲ್ರು ನಗಕ್ ರೆಡಿನಾ?